ಬನ್ನಿ ಸ್ನೇಹಿತರೆ, ಈಗ ಸ್ಲೀವ್ಸು ರೆಡಿ ಮಾಡಿದ್ದೀನಿ, ಹೇಗಿದೆ ಅಂತ ನೋಡೋಣ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಸ್ನೇಹಿತರೆ ವರ್ಕ್ ಮಾತ್ರ. ನೋಡಿ, ರೆಡ್ ಟ್ಯಾಸಲ್ಗಳನ್ನ ಫ್ರಂಟಲ್ಲಿ ಕೆಳಗಡೆ ಸ್ಲೀವ್ಸ್ ಹತ್ರ ಇಳೆ ಬಿಟ್ಟಿದ್ದಾರೆ. ಬೆಳ್ಳಿ ಡಿಸೈನ್ ಮಾಡಿಬಿಟ್ಟು ಮಧ್ಯದಲ್ಲಿ ಒಂದು ಫ್ಲವರ್ ಹಾಕ್ಬಿಟ್ಟು ಅಲ್ಲಿ ಗೋಲ್ಡ್ ಮಣಿಗಳನ್ನು ಹಾಕ್ಬಿಟ್ಟು ಗೋಲ್ಡ್ ಥ್ರೆಡ್ಡಲ್ಲಿ ಔಟ್ಲೈನ್ ಕೊಟ್ಟು ವರ್ಕ್ ಮಾಡಿದ್ದಾರೆ ಸ್ನೇಹಿತರೆ. ಹ್ಯಾಂಡ್ ವರ್ಕ್ ಇದು. ಮದುವೆ ಬ್ಲೌಸು ಹೊಲಿಲಿಕ್ಕೆ ಕೊಟ್ಟಿದ್ದರು, ಇದನ್ನ ವರ್ಕ್ ಮಾಡಿಸಿ ರೆಡಿ ಮಾಡ್ತಾಯಿದ್ದೀನಿ. ಇದು ಎರಡು ಸ್ಲೀವ್ಸ್ಗಳನ್ನು ರೆಡಿ ಮಾಡಿ ಈಗ ನೋಡಿ, ಸ್ಲೀವ್ಸಿಗೆಲ್ಲ ಬುಟ್ಟ ಹಾಕಿದ್ದಾರೆ. ತುಂಬ ಚೆನ್ನಾಗಿ ಮಾಡೈತೆ ಸ್ನೇಹಿತರೆ, ತುಂಬ ನೀಟಾಗಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಆ ಸ್ಲೀವ್ಸು ಅಷ್ಟೇ, ಎರಡನೇ ಸ್ಲೀವ್ಸು ಕೂಡ ಅಷ್ಟೇ ನೀಟಾಗಿದೆ. ತುಂಬ ಚೆನ್ನಾಗಿ ಎಲ್ಲ ಇದು ಮಾಡಿದ್ದಾರೆ ನೋಡಿ. ಬುಟ್ಟಗಳನ್ನ ಅಲ್ಲಲ್ಲಿ ಬುಟ್ಟಗಳನ್ನ ಹಾಕ್ಬಿಟ್ಟು ಸ್ಲೀವ್ಸ್ಗೆ ಮಾಡಿದ್ದಾರೆ ಸ್ನೇಹಿತರೆ. ರೆಡ್ ಕಾಂಬಿನೇಷನ್ ಇರೋದ್ರಿಂದ ಗೋಲ್ಡ್ ಥ್ರೆಡ್ಡಲ್ಲಿ ಗೋಲ್ಡ್ ಪೈಪಿಂಗ್ ಲೇಸಲ್ಲಿ ವರ್ಕ್ ಮಾಡಿದ್ದಾರೆ. ಗೋಲ್ಡ್ ಮಣಿಗಳನ್ನು ಹಾಕ್ಬಿಟ್ಟು ಗ್ಲಾಸ್ ಮಣಿನ ಫ್ಲವರ್ ಥರ ಮಾಡಿ ನೀಟಾಗಿ ಬೆಳ್ಳಿ ಡಿಸೈನ್ನ ರೆಡಿ ಮಾಡಿದ್ದಾರೆ ಸ್ನೇಹಿತರೆ. ನೋಡಿ ಹೇಗಿದೆ ಅಂತ ನೀವೇ ಕಾಮೆಂಟ್ ಮಾಡಿ ಸ್ನೇಹಿತರೆ. ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಇದೆಲ್ಲ ತುಂಬ ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಹೀಗೆ ಎಲ್ಲ ಹೀಗೆ ಕೆಳಗಡೆ ಬರುತ್ತೆ ಎಲ್ಲ ಈ ಥರ ಕೆಳಗಡೆ ಎಲ್ಲ ಮಣಿಗಳು ಇಳೆ ಬೀಳುತ್ತೆ. ತುಂಬ ಚೆನ್ನಾಗಿ ಕಾಣುತ್ತೆ ಸ್ನೇಹಿತರೆ. ಈ ರೀತಿ ಎಲ್ಲ ಮಣಿಗಳು ಈ ರೀತಿಯಾಗಿ ಹೀಗೆ ನೋಡಿ ಹೇಗಿದೆ ಅಂತ ಕಾಮೆಂಟ್ ಮಾಡಿ ಸ್ನೇಹಿತರೆ. ಮರೀದೆ ನನ್ನ ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ ಸ್ನೇಹಿತರೆ. ಎರಡರಲ್ಲೂ ಈ ವಿಡಿಯೋನ ಹಾಕ್ತೀನಿ ಸ್ನೇಹಿತರೆ, ಮಿಸ್ ಮಾಡದೆ ಒಂದು ಸರಿ ಅಲ್ಲ ಎರಡು ಸರಿ ನೋಡಿ ಕಣ್ ತುಂಬ್ಕೊಳ್ಳಿ ಸ್ನೇಹಿತರೆ.